ಹೇಗಿದ್ದೀರಾ?
ನಮಸ್ಕಾರ ಸರ್.
ಹಾಂ.
ಇದ್ದೀವಿ ಸರ್.
ಏನು ತೊಂದರೆ ಆಗ್ತಿದೆ ನಿಮಗೆ?
ಸರ್, ಇದು ವೆರಿಕೋಸು. ಸುಮಾರು ವರ್ಷದಿಂದ 2-3 ಸಲ ಆಪ್ರೇಷನ್ ಮಾಡಿದೆ. ಅದು ಒಂದು 2 ವರ್ಷ 3 ವರ್ಷಕ್ಕೆ ಒಂದ್ಸಲ ಹಂಗೆ ತಿರ್ಗ ತಿರ್ಗ ಬರ್ತಾ ಇದೆ.
ಆಪ್ರೇಷನ್ ಅಂದರೆ ಓಪನ್ ಸರ್ಜರಿ ಮಾಡಿದ್ರಾ?
ಹೌದು ಸರ್, ಹೌದು.
ಎಷ್ಟೆಲ್ಲ 4 ಸತಿ ಮಾಡಿಸಿದ್ರಾ?
4 ಸಲ ಆಗಿದೆ.
ಮತ್ತೆ ಏನು ತೊಂದರೆ? ಈ ರೀಸೆಂಟಾಗಿ ಬ್ಲೀಡಿಂಗ್ ಆಯಿತು ಅಂತ ಹೇಳಿದ್ರಿ, ಎಲ್ಲಿ ಹೊಡ್ಕೊಂತು?
ಕೆಳಗೆ. ಕೆಳಗೆ ಸರ್, ಬಾಟಮಲ್ಲಿ.
ಹಾಂ, ದಪ್ಪ ಇರೋಂಥ ವೇನ್ ಇಲ್ಲಿ ಹೊಡ್ಕೊಂತ?
ಹೌದು ಸರ್.
ಇಲ್ಲಿ ಹೊಡ್ಕೊಂಡು ಯಾವ ಥರ ಬಂತು ಬ್ಲಡ್ಡು?
ಓಪನ್ ಆಗ್ಬಿಟ್ಟಿದೆ. ಫುಲ್ ಪೈಪಲ್ಲಿ ಬಂದಂಗೆ ಆಗ್ಬಿಟ್ಟಿದೆ.
ಟ್ಯಾಪಲ್ಲಿ ಬಂದಂಗೆ ಬಂತ? ಬಂತು. ಸೊ ಈಗ ನೋವಿದೆಯಾ ಕಾಲಲ್ಲಿ?
ಇದೆ ಇದೆ ಸರ್, ನೋವಿದೆ ಸರ್.
ಸೊ this is ಇದನ್ನ ರಿಕರೆಂಟ್ ವೆರಿಕೋಸ್ ವೈನ್ಸ್ ಅಂತೀವಿ. ಅಂದರೆ ಇವ್ರು ನೋಡಿ ಓಪನ್ ಸರ್ಜರಿ ಎಲ್ಲ ಮಾಡಿಸಿದ್ದಾರೆ, ಕಣಗಳೆಲ್ಲ ಗಾಯ ಎಲ್ಲ ಇದೆ ನೋಡಿ.
ಹೌದು ಸರ್.
ಇಲ್ಲಿ ಈ ಥರ ಗಾಯಗಳೆಲ್ಲ ಇರ್ತದೆ ಓಪನ್ ಸರ್ಜರಿಯಲ್ಲಿ.
ಹ್ಞೂ ಹ್ಞೂ
ಈ ಥರ 4 ಸತಿ ಮಾಡಿಸಿದ್ದಾರೆ. ಸೊ ಆದರೂ ಇಲ್ಲಿ ನೋಡಿ ಗಾಯಗಳೆಲ್ಲ ಇದೆ ಎರಡೂ ಕಡೆ.
ಹೌದು ಸರ್. ಹೌದು ಸರ್.
ಸೊ ಆದರೂ ಈ ವೆರಿಕೋಸ್ ವೈನ್ಸ್ ಅಪಿಯರ್ ಆಗಿದೆ.
ಹೌದು. ಹ್ಞೂ
ಆಮೇಲೆ ಅದು ಬ್ಯಾಕ್ ಪ್ರೆಷರ್ ಅಂದರೆ ಮೇಲಿಂದ ಪ್ರೆಷರ್ ಬಂದು ಈ ಪಾದದ ಮೇಲೆ ಬಿದ್ದಾಗ ಇವೆಲ್ಲನೂ ದಪ್ಪ ಆಗುತ್ತೆ.
ಹ್ಞೂ
ಏನು ಕೆಲಸ ಮಾಡೋದಂದರೆ ಅವರು ನಿಂತು ಎಲ್ಲ ಕೆಲಸ ಭಾರ ಎತ್ತಿ ಆ ಥರ ಮಾಡೋದ್ರಿಂದ ಇಲ್ಲಿರೋದು ಎರಡೂ ಕಡೆ ಉಬ್ಬಿರುತ್ತೆ.
ಗಾರೆ ಕೆಲಸ ಮಾಡೋದು. ಹ್ಞೂ
ಅಂದರೆ ನಾರ್ಮಲ್ ಸ್ಕಿನ್ಗಿನ್ನ ಇಲ್ಲ, ಸ್ಕಿನ್ಗಿನ್ನ ದಪ್ಪ ಉಬ್ಬಿರೋ ಅಂಥ ರಕ್ತನಾಳ ಇರ್ತದೆ.
ಹ್ಞೂ
ಅದು ಬಂದು ಪ್ರೆಷರ್ ಹಾಕಿದಾಗ ಇದೆಲ್ಲ ಗಾಯಗಳು, ಹಳೆ ಗಾಯಗಳಾಗಿ ಇದೆಲ್ಲ ಆಗಿರೋದು ಓಪನ್ ಆಗಿ, ಹೌದು, ಅಲ್ಲಲ್ಲಿ ಹೊಡ್ಕೊಂಡು ರಕ್ತ ಸ್ರಾವ ಆಗೋದು.
ಹೌದು ಸರ್. ಇಲ್ಲೆಲ್ಲ ಓಪನ್ ಆಗೋ ಚಾನ್ಸಸ್ ಇದೆ.
ಇಲ್ಲಿ ನೋಡಿ ಬ್ಲ್ಯಾಕ್ ಪಿಗ್ಮೆಂಟೇಷನ್ ಇದೆ, ಇದೆಲ್ಲನೂ ಬ್ಲ್ಯಾಕ್ ಪ್ಯಾಚಸ್ ಥರ ಆಗಿ ಈ ಥರ ಆಗಿರೋದು. ಇದೆಲ್ಲ ಉಬ್ಬಿರೋ ರಕ್ತನಾಳ ಇಲ್ಲೆಲ್ಲ ಬಂದು ಪ್ರೆಷರ್ ಆಗೋದ್ರಿಂದ ನೋಡಿ ಈ ಕಾಲಿದೆಲ್ಲ, ಕಾಲಿನ ಅರ್ಧ ಭಾಗ ಕೆಳಗಡೆನೆ ಇವೆಲ್ಲನೂ ಪ್ರಾಬ್ಲಮ್ ಆಗೋದು.
ಹ್ಞೂ ಹೌದು
ತೊಡೆಯಲ್ಲಿ ತೊಂದರೆ ಇರುತ್ತೆ, ಅಲ್ಲಿಂದನೂ ಬಂದು ಹೆಂಗೆ ವಾಟರ್ ಫಾಲ್ ಕೆಳಗೆ ಬಿದ್ದರೆ ಏಟಾಗುತ್ತೋ ಅದೇ ಥರ ಇಲ್ಲಿಂದ ಬಂದು ಬ್ಲಡ್ ಕಾಲಮ್ಮು ಇಲ್ಲಿ ಏಟ್ ಮಾಡುತ್ತೆ.
ಹೌದು ಸರ್. ಹೌದು ಸರ್.
ಅದಕ್ಕೆ ಈ ರೀತಿ ಎಲ್ಲ ಆಗಿರೋದು.
ಹೌದು ಸರ್, ಇಲ್ಲಿವರೆಗೂ ಇದೆ ಸರ್.
ಹಾಂ, ತೊಡೆವರೆಗೂ, ತೊಡೆಯಿಂದ ಶುರುವಾಗಿ ಹಿಂಗೆ ಬಂದಿರುತ್ತೆ.
ಇಲ್ಲಿವರೆಗೂ ಮೇಲೆ. ಹ್ಞೂ
ಈಗ ಇದಕ್ಕೆ ಪ್ಲ್ಯಾನ್ ಏನಂದರೆ ಲೇಸರ್ ಅಥವಾ ವಿನಾಸಿಲ್ ಪ್ರೊಸೀಜರಿಂದ ಈ ಯಾವುದೇ ವೇನ್ನ ನಾವು ಎಲ್ಲೂ ಕಟ್ ಮಾಡಲ್ಲ, ಈ ರೀತಿ ಕಟ್ ಮಾಡಿ ಆ ಥರ ಮಾಡಲ್ಲ. ಇದ್ರ ಒಳಗಡೆ ಎಂಟ್ರಿ ಅಂಡರ್ ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡಿ ಒಳಗೆ ಹೋದಾಗ ಒಳಗಿಂದ ನಾವು ಲೇಸರ್ ಮಾಡ್ತೀವಿ.
ಹ್ಞೂ.
ಲೇಸರ್ ಮಾಡಿ ಇದೆಲ್ಲದಕ್ಕೂ ಸ್ಕ್ಲಿರೋಥೆರಪಿ ಅಂತ ಕೊಟ್ಟಾಗ ಈ ವೇನ್ಸ್ ಏನೇನು ದಪ್ಪ ಇರುತ್ತೆ ಎಲ್ಲನೂ ಹಾಗೆ ಶ್ರಿಂಕ್ ಆಗೋಗುತ್ತೆ. ಆಮೇಲೆ ಫ್ಯೂಚರಲ್ಲಿ ಅವ್ರು ನಿಂತ್ಕೊಂಡು ಕೆಲಸ ಮಾಡೋದ್ರಿಂದ ಕೂಡ ಅದು ಯಾವುದೇ ರೀತಿ ಅವ್ರಿಗೆ ಕಷ್ಟ ಆಗಲ್ಲ, ಮುಂದೆ ಕ್ಲಿಯರ್ ಆಗುತ್ತೆ. ಮೇಯ್ನ್ ಏನಂದರೆ ಗಾಯ ಇಲ್ದಂಗೆ ಆಗುತ್ತೆ, ಇದು ಸತ್ಯ. ಆಮೇಲೆ ಇದನ್ನು ನಾವು ಪ್ರೂವ್ ಮಾಡಿ ನೆಕ್ಸ್ಟು ಫಾಲೋಅಪ್ಪಲ್ಲಿ ಕೂಡ ಈ ಪೇಷಂಟ್ನೇ ಉದಾಹರಣೆಯಾಗಿ ಅವ್ರನ್ನೇ ಮಾತಾಡಿಸ್ತೀವಿ, ಹೆಂಗಿದೆ ಅಂತ ನಿಮಗೆ ಅರ್ಥ ಆಗುತ್ತೆ. This is a live example. ಇದನ್ನು ರಿಕರೆಂಟ್ ವೆರಿಕೋಸ್ ವೇನ್, ಇವರು 4 ಸತಿ ಓಪನ್ ಸರ್ಜರಿ ಮಾಡಿದ್ದಾರೆ, ಆದ್ರೂ ಈ ಥರ ಇದೆ. ಸೊ ಇದನ್ನು ಖಂಡಿತ ಕ್ಯೂರ್ ಮಾಡ್ಬೋದು. ಈ ರೀತಿ ತುಂಬ ಕೇಸಸ್ ಬರ್ತಾ ಇರುತ್ತೆ ನಮ್ಮ ಹತ್ರ. ಅದಕ್ಕೆ ಲೇಸರ್ ಅಥವಾ ವಿನಾಸಿಲಿಂದ ಯಾವುದೇ ಥರ ರಿಕರೆನ್ಸ್ ಆಗಲ್ಲ. ಆದಷ್ಟು ಸಾಧ್ಯವಾದಷ್ಟು ಕ್ಲಿಯರ್ ಆಗಿ ಕ್ಯೂರ್ ಆಗಿಬಿಟ್ಟು ಆರಾಮಾಗಿ ಜೀವನ ನಡೆಸೋ ಥರ ಸಾಧ್ಯತೆ ಇದೆ. ಅದನ್ನೇ ಒಂದು ಉದಾಹರಣೆ ಇದು. ಸೊ ಈಗ ಲೈವ್ ಪೇಷಂಟ್. Thank you.
ನನಗೆ ವೆರಿಕೋಸ್ ವೈನ್ ನೋವಿದೆ, ಅದಕ್ಕೋಸ್ಕರ ನಾನು ಹಾಸ್ಪಿಟ್ಲ್ ಅಧ್ವೆಂತ ಹಾಸ್ಪಿಟ್ಲಿಗೆ ಬಂದಿದ್ದೀನಿ. ಭಾಸ್ಕರ್ ಸರ್ನ ಮೀಟ್ ಮಾಡಿದ್ದು. ಅವರು ಈ ನೋವು ವೆರಿಕೋಸ್ ವೈನ್ನ ಸರಿ ಮಾಡ್ತೀನಿ, ಗುಣಪಡಿಸ್ತೀನಿ ಅಂತ ಹೇಳಿದರು. ಆದ್ದರಿಂದ ನಾನು ಇಲ್ಲಿ ಅಡ್ಮಿಟ್ ಆಗಿದ್ದೀನಿ. ಇದಕ್ಕೆ ಮೊದಲೇ ನನಗೆ 2-3 ಸಲ ಆಪ್ರೇಷನ್ ಆಗಿದೆ. ಅದರಿಂದ ಏನೂ ಸರಿ ಹೋಗಲಿಲ್ಲ. ಅದಕ್ಕೋಸ್ಕರ ಇಲ್ಲಿ ಬಂದು ಅಡ್ಮಿಟ್ ಆಗಿದ್ದೀನಿ. ನನಗೆ ಮೊದಲು ಓಪನ್ ಸರ್ಜರಿ ಮಾಡಿದರು. ಅದು ಗುಣವಾಗಿ ಸ್ವಲ್ಪ ದಿನದಲ್ಲಿ ಮತ್ತೆ ಸರಿ ಹೋಗಲಿಲ್ಲ, ಮತ್ತೆ ಶುರುವಾಯಿತು. ಅದರಿಂದ ನಾನು ಈ ನೋವು ತಡೆಯೋಕ್ಕಾಗ್ದಂಗೆ ಗೂಗಲಲ್ಲಿ ಸರ್ಚ್ ಮಾಡಿದೆ. ಈ ಹಾಸ್ಪಿಟ್ಲು ಅಧ್ವೆಂತ ಹಾಸ್ಪಿಟ್ಲು ನೇಮ್ ಬಂತು. ಇಲ್ಲಿ ಬಂದು ಡಾಕ್ಟ್ರ್ ಭಾಸ್ಕರ್ ಸರ್ನ ಮೀಟ್ ಮಾಡಿದ್ದೀನಿ. ಅವರು ಲೇಸರ್ ಮುಖಾಂತರ ನಿಮಗೆ ಚಿಕಿತ್ಸೆ ಕೊಡ್ತೀನಿ, ಸರಿ ಹೋಗುತ್ತೆ ಅಂತ ಹೇಳಿದ್ದಾರೆ. ಬಂದು ಅಡ್ಮಿಟ್ ಆಗಿದ್ದೀನಿ.
ಇವರು ಪ್ರೊಫೆಷ್ನಲಿ ಮೇಸನ್ ಬೈ ಪ್ರೊಫೆಷನ್. ಇವ್ರಿಗೇನಂದರೆ ನಿಂತು ನಿಂತು ಕಾಲೆಲ್ಲ ಈ ಬ್ಲ್ಯಾಕ್ ಪಿಗ್ಮೆಂಟೇಷನ್ ಆಗಿರೋದು. ಮತ್ತು ಇಲ್ಲಿ ನೋಡಿದ್ರೆ, ಇಲ್ಲಿ ನೋಡಿ, ಇಲ್ಲಿ ಆಪ್ರೇಷನ್ ಮಾಡಿ, ಇಲ್ಲಿ ಆಪ್ರೇಷನ್ ಮಾಡಿ, ಇಲ್ಲಿ ಇದೆಲ್ಲನೂ ಪ್ರೀವಿಯಸ್ ಆಪ್ರೇಷನ್ ಸ್ಕಾರ್ಸ್ ನೋಡ್ತಿರಲ್ಲ, ಇವೆಲ್ಲ ಸ್ಕಾರ್, ಈ ಥರ ಎಲ್ಲ ಆಪ್ರೇಷನ್ ಮಾಡಿರೋಂಥ ಗುರುತುಗಳು. ಇಲ್ಲಿ ನೋಡಿ, ಇಲ್ಲೇನೋ ಆಪ್ರೇಷನ್ ಮಾಡಿ, ಇದು ಎಷ್ಟೇ ಆಪ್ರೇಷನ್ ಮಾಡಿದ್ರು 4 ಸತಿ ಆಪ್ರೇಷನ್ ಮಾಡಿದ್ದಾರೆ ಓಪನ್ ಸರ್ಜರಿ. ಅದರಲ್ಲಿ ಯಾವುದೇ ಥರ ಅಂದರೆ ಅವ್ರಿಗೆ ಗುಣಮಟ್ಟ ಇದಾಗಿಲ್ಲ. ಪ್ಲಸ್ ಇಲ್ಲೆಲ್ಲನೂ ಒಡ್ಕೊಂಡು ರೀಸೆಂಟ್ಲಿ ರಕ್ತ ಬಂದಿದೆ ಅವ್ರಿಗೆ, ಕಾರಂಜಿ ಥರ. ಅಂದರೆ ಎಲ್ಲ ಬ್ಯಾಕ್ ಪ್ರೆಷರ್ ಮೇಲೆ. ಅಂದರೆ ಬೇಸಿಕಲಿ ಅದು ಸರ್ಜರಿ is not successful ಅವ್ರಿಗೆ. ಸೊ ಇದರಲ್ಲಿ ನೋಡಿದ್ರೆ ಓಪನ್ ಸರ್ಜರಿ ಸಕ್ಸಸ್ಫುಲ್ ಆಗಿಲ್ಲ. ಇದರಲ್ಲಿ ನೋಡಿದ್ರೆ ಸೆಫನಾ ವ್ಯಾರಿಕ್ಸ್ ಅಂತ ಹೇಳ್ತೀವಿ. ಸೆಫನಾ ವ್ಯಾರಿಕ್ಸ್ ಅಂದರೆ ಅವ್ರು ಎಲ್ಲಿ ಇಲ್ಲಿ ರಿಫ್ಲಕ್ಸ್ ಆಗಬಾರ್ದು ಅಂತ ಇರುತ್ತೆ, ಅಲ್ಲಿ ಮತ್ತೆ ವಾಪಸ್ ಬರ್ತದೆ, ಅದು ರಿಕರೆನ್ಸ್ ಅಂತ. ಈ ಸೆಫೆನಾ ವ್ಯಾರಿಕ್ಸ್ನ ಟ್ರೀಟ್ ಮಾಡೋದು ಅಂದರೆ ರಿಕರೆಂಟ್ ವೆರಿಕೋಸ್ ವೇನ್ಸ್ ಅಂತ ಇದೊಂದು ಮೇಜರ್ ಪ್ರಾಬ್ಲಮ್. ಈ ಯಾರಿಗೆ ಒಂದು ವೆರಿಕೋಸ್ ವೇನ್ ತೊಂದರೆ ಆದ್ರೂ ವೆರಿಕೋಸ್ ವೇನು ಸರ್ಜರಿ ಮಾಡಿಸಿದ್ರೆ ಮತ್ತೊಂದು ಸತಿ ಬರ್ತದ ಅನ್ನೋದಕ್ಕೆ ಆನ್ಸರು ಖಂಡಿತ ಓಪನ್ ಸರ್ಜರಿಯಲ್ಲಿ ಬರುತ್ತೆ. ಇದೇ ಒಂದು ಎಕ್ಸಾಂಪಲ್ಲು. ನಾವು ಲೇಸರಲ್ಲಿ ಏನು ಮಾಡ್ತೀವಿ ಅಂದರೆ, ಒಂದು ಸಣ್ಣ ಈಗ ಈ ಅಲ್ಟ್ರಾಸೌಂಡಲ್ಲೇ ನೋಡಿಕೊಂಡು ಈ ಥರ ಏನು ವೇನ್ ಕಾಣುತ್ತೆ, ಆ ವೇನ್ ಒಳಗಡೆನೇ ಹೋಗಿ ಅದನ್ನು ಲೇಸರ್ ಮಾಡೋದ್ರಿಂದ ಮತ್ತೆ ರಿಕರೆನ್ಸ್ ಅನ್ನೋದು ಬರೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಪ್ರತಿಯೊಂದು ಇಂಚ್ ಆಫ್ the ವೇನೂ ನಾವು ಸೆಂಟಿಮೀಟರ್ ಅಂತಲೇ ಹೇಳ್ತೀವಿ. ಸೆಂಟಿಮೀಟರ್ ಆಫ್ the ವೇನನ್ನು ಟ್ರೀಟ್ ಮಾಡ್ತೀವಿ. ಟ್ರೀಟ್ ಮಾಡಿದ ತಕ್ಷಣ ಕ್ಲಿಯರ್ ಆಗ್ತದೆ. ಫಾರ್ ಎಕ್ಸಾಂಪಲ್ ಇವ್ರಿಗೆ ಸೆಫೆನಾವ್ಯಾರಿಕ್ಸ್ ಅದೇನು ಕಪ್ಪು ಕಪ್ಪಗೆ ಈ ಥರ ಕಾಣ್ತಾ ಇದೆಯಲ್ಲ ಈ ಸ್ಕ್ಯಾನಲ್ಲಿ, ಅದು ಎಲ್ಲನೂ ಡೈಲೇಟೆಡ್ ವೇನ್ಸ್. ಇವ್ರಿಗೆ ಆಪ್ರೇಷನ್ ಆದ್ರೂ ಇಲ್ಲಿ ಲಿಂಕ್ ಆಗಿದೆ, ಅದು ಬೆಳ್ಕೊಂಡಿದೆ ಮತ್ತೊಮ್ಮೆ. ಜನರಲಿ ಲೇಸರಲ್ಲಿ ಆ ಥರ ಆಗಲ್ಲ. ಸೊ ಇದು ಈಗ ಇದಕ್ಕೆ ಸರ್ಜರಿ ಮಾಡ್ತೀವಿ ಅಂದರೆ ಲೇಸರ್ ಪ್ರೊಸೀಜರ್ ಮಾಡೋದ್ರಿಂದ ಇದು ಸರ್ಜರಿ ಏನಲ್ಲ, ಇದನ್ನ ಪ್ರೊಸೀಜರ್ ಅಂತಲೇ ಹೇಳ್ತೀನಿ. ಯಾಕಂದರೆ ಇದು ಸ್ಕ್ಯಾನಲ್ಲೇ ನೋಡಿಕೊಂಡು ಸಣ್ಣ ಸೂಜಿ ಮುಖಾಂತರ ಅದಕ್ಕೆ ಹೋಗಿ ಕ್ಲಿಯರಾಗಿ ಮಾಡೋವಂಥ ಪ್ರೊಸೀಜರ್. ನೋಡಿ, ಇದು ಎಷ್ಟು ಸಣ್ಣ ಈ ಸೂಜಿಯಲ್ಲಿ ಮಾಡೋವಂಥ ಪ್ರೊಸೀಜರ್.
ಆಮೇಲೆ ಇದಕ್ಕೆ ಅನಸ್ಥೀಸಿಯಾ ಕೂಡ ಮೇಜರ್ ಅನಸ್ಥೀಸಿಯಾ ಕೊಡೋಲ್ಲ, ಒಂದು ಸಣ್ಣ ಸೂಜಿ, ಇದಾದ ನಂತರ ನೋವಿರಲ್ಲ. ಆಯಿತು ಆಯಿತು, ಇದಾದ ನಂತರ ನೋವಿರಲ್ಲ. ಈ ಕಾಲಿಗಷ್ಟೇ ಕೊಡುವಂಥ ಅನಸ್ಥೀಸಿಯಾ, ಇದನ್ನು ಫಿಮರಲ್ ಬ್ಲಾಕ್ ಅಂತ ಹೇಳ್ತೀವಿ. ಆಯ್ತು ಆಯ್ತು, ನಂತರ ನೋವಿರಲ್ಲ, ಕಾಲು ಜೋಮ್ ಥರ ಆಗುತ್ತೆ ನಿಮಗೆ. ಪ್ರತಿಯೊಂದೂ ಅಂಡರ್ ಅಲ್ಟ್ರಾಸೌಂಡ್ ಗೈಡೆನ್ಸ್, ಅಂದರೆ ಇದು ಸ್ಕ್ಯಾನಲ್ಲಿ, ಈಗ ಓಪನ್ ಪ್ರೊಸೀಜರಲ್ಲಿ, ಓಪನ್ ಆಪ್ರೇಷನಲ್ಲಿ ಕಟ್ ಮಾಡಿ ಮಾಡೋ ಅಂಥದ್ದು, ಯಾಕಂದರೆ ಕಾಣಲ್ಲ. ಇಲ್ಲಿ ಕಟ್ ಮಾಡೋ ಅವಶ್ಯಕತೆ ಏನಿರಲ್ಲ, ಯಾಕಂದರೆ ಎಲ್ಲನೂ ಪ್ರತಿಯೊಂದು ಕಾಣುತ್ತೆ. ಕಾಣುತ್ತೆ ಅಂದರೆ ಈ ಸ್ಕ್ಯಾನಲ್ಲೇ ಕಾಣೋದ್ರಿಂದ ತೊಂದರೆ ಇರಲ್ಲ, ಯಾವುದು ಗಾಯ ಆ ಥರ ಇಲ್ದಂಗೆ ಮಾಡಿಕೊಡೋದು. ಆಮೇಲೆ ಸ್ಕಾರು ಇರಲ್ಲ, ಯಾವುದೋ ಸೂಚರ್ಸು ಬೇಕಾಗಲ್ಲ. ಇದು ಲೊಕೇಟ್ ಮಾಡ್ಕೋತೀವಿ ವೇನು, ಲೊಕೇಟ್ ಮಾಡಿಕೊಂಡು ಆ ವೇನ್ಗೆ ಸಣ್ಣ ಸೂಜಿ ಮುಖಾಂತರ ಹೋಗಿ ಮಾಡೋಂಥ ಪ್ರೊಸೀಜರ್. ಇಲ್ಲಿ ಒಂದು ಸಣ್ಣ ಸೂಜಿ ಮುಖಾಂತರ ಹೋಗ್ತೀವಿ. ಇಲ್ಲೊಂದು ಸಣ್ಣ ಸೂಜಿ, ಇದನ್ನ ಲೋಕಲ್ ಅನಸ್ಥೀಸಿಯಾ ಅಂತ ಹೇಳ್ತೀವಿ. ಆಯಿತು ಆಯಿತು ಆಯಿತು, ತುಂಬ ನೋವಿದೆಯಾ? ಆಯ್ತು ಆಯ್ತು, ಅಷ್ಟೇ ನೋವು. ಅದನ್ನ ಫಿಮರಲ್ ಅನಸ್ಥೀಸಿಯಾ ಆ್ಯಕ್ಷನ್ ಆಗ್ತಾಯಿದೆ. ಆಯ್ತು, ಇದು ಲೇಸರ್ ಫೈಬರು, ಪ್ರತಿ ಪೇಷಂಟ್ಗೂ ಇದು ಬರುತ್ತೆ. ಈ ರೀತಿ ಇರುತ್ತೆ. ಇದು ಲೇಸರ್ ಸೋರ್ಸ್ಗೆ ಅಟ್ಯಾಚ್ ಆಗುತ್ತೆ, ಲೇಸರ್ ಸೋರ್ಸ್ಗೆ ಅಟ್ಯಾಚ್ ಆಗುತ್ತೆ. ಅದಾದ ನಂತರ ಇದು ಫೈಬರಲ್ಲಿ, ಇದು ಆಪ್ಟಿಕ್ ಫೈಬರ್, ಆಪ್ಟಿಕ್ ಫೈಬರಿಂದ ಬರುವಂಥದ್ದು. ಇದು ಟಿಪ್ ಇರುತ್ತೆ, ಇಲ್ಲಿ ಲೇಸರ್ ಬರುತ್ತೆ. ಇಷ್ಟು.
ಇದು ಲೇಸರ್ ಟಿಪ್ಪು. ಇಲ್ಲಿ ಒನ್ಸ್ ಅದು ಹೋಗಿ ಅಲ್ಲಿ ಅಟ್ಯಾಚ್ ಆದರೆ ಲೇಸರ್ ಸೋರ್ಸ್ ಇರುತ್ತೆ, ಆ ಸೋರ್ಸಿಂದ ಇಲ್ಲಿ ಬರುತ್ತೆ. ಇದು ಆಪ್ಟಿಕ್ ಫೈಬರ್ ಮುಖಾಂತರ ಲೇಸರ್ ಸೋರ್ಸ್, ಇದು ಎಲ್ಲೂ ಎಕ್ಸಿಟ್ ಆಗಲ್ಲ, ಟಿಪ್ಪಲ್ಲಿ ಮಾತ್ರ ಬರುತ್ತೆ. ಅಲ್ಲಿ ಒರಿಜಿನ್ ಆಗೋ ಎನರ್ಜಿ ಇಲ್ಲಿ ಡೆಲಿವರ್ ಆಗುತ್ತೆ ಟಿಪ್ಪಲ್ಲಿ. ಸೊ ಆ ಟಿಪ್ನ ನಾವು ಒಂದು ಸಣ್ಣ ಈ ವೈನಲ್ಲಿ, ಈಗ ಅಲ್ಟ್ರಾಸೌಂಡ್ ಗೈಡೆನ್ಸಲ್ಲಿ ನಾವು ವೈನಲ್ಲಿ ಇಟ್ಟಿದ್ದೀವಿ ಇದು. ಸೊ ಇದನ್ನು ಕಳಿಸ್ತೀವಿ, ಇದು ಗೊತ್ತಾಗುತ್ತೆ. ಇಲ್ಲ ನೋಡಿ, ಲೇಸರ್ ಫೈಬರ್ ಲೇಸರ್ ಹೋಗ್ತಾ ಇದೆ ಒಳಗಡೆ. ಈ ರೀತಿ ಹೋಗೋದ್ರಿಂದ ಇಲ್ಲಿವರೆಗೂ, ಇಲ್ಲಿ ಸರ್ಜರಿ ಮಾಡಿ ಇಲ್ಲಿವರೆಗೂ ಇದು ಮಾಡಿಬಿಟ್ಟಿದೆ. ಈ ವೈನ್ ಉಳ್ಕೊಂಡ್ಬಿಟ್ಟಿದೆ. ಸರ್ಜರಿಯಲ್ಲಿ ಏನಾಗುತ್ತೆ, ಇಲ್ಲಿ ಕಟ್ ಮಾಡ್ತಾರೆ, ಇಲ್ಲಿ ಲೈಗೇಟ್ ಮಾಡ್ತಾರೆ, ಇಲ್ಲಿ ಕಟ್ ಮಾಡ್ತಾರೆ, ಇಲ್ಲಿ ಲೈಗೇಟ್, ಮಧ್ಯದಲ್ಲಿ ರಿಮೂವ್ ಮಾಡ್ತಾರೆ. ಕೆಲವೊಮ್ಮೆ ಬರ್ತದೆ, ಕೆಲವೊಮ್ಮೆ ಬರಲ್ಲ. ಈಗ ಇಲ್ಲಿ ಕಟ್ ಮಾಡಿರೋದ್ರಿಂದ ಇಲ್ಲಿಗೆ ನಿಂತಿದೆ. ಸೊ ಇಲ್ಲಿವರೆಗೂ ಲೇಸರ್ ಮಾಡಿ ಇದನ್ನು ಕ್ಲಿಯರ್ ಮಾಡ್ತೀವಿ. ಆ ರೀತಿ ಪ್ರತಿಯೊಂದು ಭಾಗನೂ ಎಲ್ಲೆಲ್ಲಿ ಬಿಟ್ಟಿದೆ ಎಲ್ಲನೂ ಕ್ಲಿಯರ್ ಮಾಡೋದ್ರಿಂದ ನಂತರ ಇಲ್ಲಿಂದ ಇಲ್ಲಿಗೆ ಪ್ರೆಷರ್ ಬರಲ್ಲ. ಯಾವಾಗ ಅಲ್ಲಿಂದ ಅಲ್ಲಿ ಪ್ರೆಷರ್ ಬರಲ್ವೋ ಆವಾಗ ಇಲ್ಲಿ ಒಡ್ಕೊಳ್ಳೋದು, ರಕ್ತ ಬರೋದು, ಎಲ್ಲ ಪ್ರಾಬ್ಲಮ್ಸೂ ಸಾಲ್ವ್ ಆಗೋಗುತ್ತೆ. ಮತ್ತೆ ಬರಲ್ಲ, ಮತ್ತೆ ಯಾವ ಜಾಗನೂ ಉಳ್ಕೊಂಡಿರಲ್ಲ, ಮತ್ತೆ ರಿಕರ್ ಆಗುತ್ತೆ. ಸೊ ಈ ರೀತಿಯಾಗಿ ಈ ನಮ್ಮ ಲೇಸರ್ ಪ್ರೊಸೀಜರಲ್ಲಿ ರಿಕರೆನ್ಸ್ ಅಂತ ಏನಂತಾರೆ ಅದು ಇರೋದಿಲ್ಲ. ಈಗ ಟುಮಸೆನ್ಸ್ ಅಂತ ಕೊಡ್ತೀವಿ. ಅಂದರೆ ಎಲ್ಲಿ ಲೇಸರ್ ಫೈಬರ್ ಇರುತ್ತೆ ಆ ಶಾಖ ಯಾವುದೇ ನರುಗಾಗಲಿ ಸ್ಕಿನ್ಗಾಗಲಿ ತಗಲ್ದಿರ ಇರಲಿ ಅಂತ ಒಂದು ಇಂಜೆಕ್ಷನ್ ಕೊಡ್ತೀವಿ. ಅದು ಸೆಲೈನು ಮತ್ತು ಲಿಗ್ನೋಕೇನ್ ಅಂತ ಇರುತ್ತೆ, ಅಂದರೆ ನೋವಾಗದಿರೋದಕ್ಕೆ ಅದು ಮಿಕ್ಸ್ಚರಲ್ಲಿ ಮಾಡಿ ಕೊಡ್ತೀವಿ. ಇದು ಮಿಷಿನ್ ಇರುತ್ತೆ, ರೊಟೇಟ್ ಆಗ್ತಾ ಇರುತ್ತೆ, ಮೇಲಿಂದ ಅದು ಪಂಪ್ ಮಾಡ್ತಾರೆ, ನಮ್ಮ ಕಂಟ್ರೋಲ್ ಇರುತ್ತೆ, ಆ ಕಂಟ್ರೋಲಿಂದ ಕರೆಕ್ಟಾಗಿ ಇದಾಗ್ತದೆ. ಈ ರೀತಿ ಮುಂದೆ ಹೋಗ್ತಾ ಇರುತ್ತೆ. ನಾವು ಇಲ್ಲಿ ಕೊಟ್ರೂ ಅದು ಮುಂದೆ ಹೋಗ್ತಾ ಇರುತ್ತೆ. ಸಣ್ಣ ಪಿಕ್ಕು.
ಸರಿ, ಈಗ ಎಲ್ಲ ಆದಮೇಲೆ ಈಗ ಲೇಸರ್ ಶುರು ಮಾಡ್ತೀವಿ. ಅಲ್ಲಿ ಬಬಲ್ಸ್ ಅಂತ ಏನು ಕಾಣ್ತಿದೆ, ಜಸ್ಟ್ ಟರ್ನ್ this, ಆ ವೈಟ್ ಬಬಲ್ಸ್ ಅಂತ ಕಾಣ್ತಿದೆಯಲ್ಲ, ಅದು ಹೀಟ್ ಜನ್ರೇಟ್ ಆಗಿ ಆ ವೇನ್ ಒಳಗೆ ಅಬ್ಲೇಷನ್ ಅಂತ ಮಾಡ್ತೀವಿ. ಅಬ್ಲೇಷನ್ ಅಂದರೆ ವೇನ್ನ ಆಲ್ಮೋಸ್ಟ್ ಆ ದಪ್ಪ ಆಗಿರೋಂಥ ವೇನ್ ಸೀಲ್ ಆಗುತ್ತೆ. ಅದಕ್ಕೆ ಬೇಕಾಗಿರೋಂಥ ಹೀಟ್ ಎನರ್ಜಿ ಬರೀ ವೇನ್ ಅಷ್ಟೇ ಎಫೆಕ್ಟ್ ಆಗುತ್ತೆ. ಯಾವುದೇ ರೀತಿ ಸ್ಕಿನ್ ಡ್ಯಾಮೇಜ್ ಆಗಲಿ, ಅದ್ರ ಪಕ್ಕದಲ್ಲಿರೋಂಥ ನರ ಆಗಲಿ, ಯಾವುದೇ ಥರ ಟಿಶ್ಯೂ ಡ್ಯಾಮೇಜ್ ಆಗಲ್ಲ. ಬರೀ ವೇನ್ ಮಾತ್ರ ಟ್ರೀಟ್ ಆಗುತ್ತೆ. ಇದನ್ನೇ ಲೇಸರ್ ಅಂತ ಹೇಳ್ತೀವಿ. Laser treatment of varicose veins. ಇದಕ್ಕೆ EVLT ಅಂತಲೂ ಹೇಳ್ತೀವಿ, ಎಂಡೋವಿನಸ್ ಲೇಸರ್ ಥೆರಪಿ ಅಂತ ಹೇಳ್ತೀವಿ. ಇದರಿಂದ ಆ ವೇನ್ ಮತ್ತೆ ಯಾವುದೇ ಕಾರಣಕ್ಕೂ ಬರೋವಂಥ ಚಾನ್ಸ್ ಇರಲ್ಲ. ಇಷ್ಟು ಮಾಡಿದ ತಕ್ಷಣ ಈ ಲೇಸರ್ ಫೈಬರ್ ಆಚೆ ಬಂದ್ಬಿಡುತ್ತೆ. ಇಲ್ಲಿ ಏನು ಉಳ್ಕೊಳ್ಳಲ್ಲ, ಬರೀ ಟ್ರೀಟ್ಮೆಂಟ್ ಮಾಡಿರ್ತೀವಿ, ಕ್ಲಿಯರ್ ಆಗ್ತದೆ. ಮತ್ತು ಯಾವುದೇ ಥರ ಗಾಯ ಉಳ್ಕೊಳ್ಳಲ್ಲ. ಎಂಟ್ರಿ ಪಾಯಿಂಟು ಚೆನ್ನಾಗಿ ಹೀಲ್ ಆಗುತ್ತೆ. ಜಸ್ಟು ಈ ಥರ ಇರುತ್ತೆ, ಅದು ಹೀಲ್ ಆಗಿಬಿಡುತ್ತೆ. ಸೊ ಈಸಿಯಾಗಿರುತ್ತೆ, ಚೆನ್ನಾಗಿ ರಿಸಲ್ಟ್ಸ್ ಇರುತ್ತೆ. ಯಾವುದೇ ಥರ ಗಾಯ ಇರಲ್ಲ. ಇದು ಇಷ್ಟಕ್ಕೆ ಮುಗೀತು. ಇಲ್ಲ ಅಂದರೆ ಕಟ್ ಮಾಡು, ಅದಕ್ಕೊಂದು ಸೂಚರ್ ಹಾಕಿ, ಅದಾದಮೇಲೆ ಹೀಲ್ ಆಗೋಕ್ಕೆ ಬೆಡ್ ರೆಸ್ಟು, ಈ ಥರದ್ದೆಲ್ಲ ಸಮಸ್ಯೆಗಳು ಲೇಸರಲ್ಲಿ ಇರೋದಿಲ್ಲ. ಈಗ ಮತ್ತೆ ನೆಕ್ಸ್ಟ್ ಲೆವೆಲಲ್ಲಿ ನೋಡ್ತೀವಿ, ಎಲ್ಲೆಲ್ಲಿ ವೇನ್ ಬಿಟ್ಟಿದ್ದಾರೆ ಎಲ್ಲನೂ ಟ್ರೀಟ್ ಮಾಡಿ ಕ್ಲಿಯರ್ ಮಾಡಿ ನಂತರ ಯಾವುದೇ ಥರ ಅದ್ರ ಮೇಲಿಂದ ಆ ವೆರಿಕೋಸ್ ವೇನ್ಸ್ ಏನು ಉಳ್ಕೊಂಡಿರುತ್ತೆ ಅದರ ಪ್ರೆಷರ್ ಎಫೆಕ್ಟ್ ಇಲ್ದಂಗೆ ನಾವು ಕ್ಲಿಯರ್ ಮಾಡಿ ಕೊಡ್ತೀವಿ. ಇದೇನೇ recurrent varicose vein laser treatment. Recurrent ಅಂದರೆ ಮೊದಲು ಸುಮಾರು ಸಲ ಟ್ರೀಟ್ಮೆಂಟ್ ಮಾಡಿ ಉಳ್ಕೊಂಡಿರೋ ಅಂಥದ್ದನ್ನು ರಿಕರೆನ್ಸ್ ಅಂತ ಹೇಳ್ತೀವಿ. ಅದ್ರದ್ದು ಎಫೆಕ್ಟ್ ಆದಾಗ ತೊಂದರೆ ಪೇಷಂಟಿಗೆ ಬರ್ತದೆ. ಅದೇ ಈಗ ಈ ಪೇಷಂಟ್ಗೆ ಆಗ್ತಾ ಇರೋಂಥದ್ದು.
ಇದು ಸೆಫೆನಾ ವ್ಯಾರೆಕ್ಸ್ ಅಂತ ಹೇಳ್ತೀವಿ. ಇದಕ್ಕೂ ಟ್ರೀಟ್ಮೆಂಟ್ ಮಾಡೋದಿದೆ. ಇದಕ್ಕೊಂದು ತುಂಬ ಅಡ್ವಾನ್ಸ್ ಟೆಕ್ನಿಕ್ ಅಂತಲೇ ಹೇಳ್ಬೋದು ಇದು. ಈಗ ಈ ಥರ ಹಾವು ಹಾವು ಥರ ಇರುವಂಥ ವೆಯ್ನ್ಸ್ನೂ ಟ್ರೀಟ್ ಮಾಡೋ ಥರ ಟೆಕ್ನಾಲಜಿ ಈಗ ಲೇಸರಲ್ಲೂ ಬಂದಿದೆ. ಅದರಲ್ಲಿ ನಮ್ಮ ಇದರಲ್ಲಿ ನಾವು ಒಂದು ಇನ್ವೆಂಟ್ ಮಾಡಿದ್ದೀವಿ ಟೆಕ್ನಿಕ್ಕು. ಇದನ್ನು ಮಲ್ಟಿಪಲ್ ಹೇಗೆ ಹಾವು ಹಾವು ಥರ ಇರುತ್ತೆ ಅದೇ ಥರ ನೀಡಲ್ನ ತಿರುಗಿಸ್ಕೊಂಡು ಅದನ್ನ ಪ್ರತಿಯೊಂದು ವೆಯ್ನು ನಾವು ತಗೊತೀವಿ. ತಗೊಂಡು ಬೇರ್ ಫೈಬರ್ ಅಂತ ಇರುತ್ತೆ, ಅದ್ರ ಮುಖಾಂತರ ಸಣ್ಣ ಫೈಬರು, ಬೇರ್ ಫೈಬರ್ ಸಣ್ಣ ಸಣ್ಣ ಫೈಬರ್ನ ಕಳಿಸಿ ನೆಕ್ಸ್ಟು ಅದನ್ನು ಕ್ಲಿಯರ್ ಮಾಡ್ಕೋಬೋದು. ಅದೇ ರೀತಿ ಸೊ ಈ ರೀತಿ ಒಂದು ಸಣ್ಣ ಲೋಕಲ್ ಇಂಜೆಕ್ಷನಲ್ಲೇ ಪ್ರೊಸೀಜರ್ ಮಾಡೋವಂಥ ಅವಕಾಶ ಇರುತ್ತೆ. ಸೊ ಈಗ ಏನು ಮಾಡ್ತಿದ್ದೀವಿ ಅಂದರೆ, ಇದು ಏನು ಹಾವು ಥರ ಇರುತ್ತೆ ಅದು ಆ ಪ್ರತಿಯೊಂದು ವೆಯ್ನು ಪಂಚರ್ ಮಾಡಿ ಆ ಪ್ರತಿಯೊಂದು ವೆಯ್ನು ಇದರಲ್ಲೇ ಲೇಸರ್ ಮಾಡೋ ಥರ ನಾವು ಇನ್ವಾಲ್ವ್ ಮಾಡ್ತೀವಿ. ಇದಕ್ಕೆ ಹೊಸ ಟೆಕ್ನಿಕ್ ಇದು, ಇದನ್ನು ಬೀಡೆಡ್ ನೀಡಲ್ ಟೆಕ್ನಿಕ್ ಅಂತ ಹೇಳ್ತೀವಿ. ಇದು ಎಲ್ಲನೂ ಸ್ಕ್ಯಾನ್ ಮುಖಾಂತರನೇ ಮಾಡುವಂಥದ್ದು ಇರುತ್ತೆ. ಯಾಕಂದರೆ ಸ್ಕ್ಯಾನಲ್ಲಿ ಇಲ್ಲಾಂದರೆ ಗೊತ್ತಾಗಲ್ಲ. ಸ್ಕ್ಯಾನಲ್ಲಿ ಮಾಡಿಲ್ಲ ಅಂದರೆ ಬರೀ ಸ್ಕಿನ್ ಅಷ್ಟೇ ಗೊತ್ತಾಗ್ತಾ ಇರ್ತದೆ ಆಚೆ ಬೇರೆ ಐಸ್ಗೆ. ಬೇರೆ ಸ್ಕ್ಯಾನಲ್ಲಿ ನಾವು ಎಲ್ಲಿ ಯಾವ ಡೆಪ್ತಲ್ಲಿದ್ದೀವಿ, ಎಷ್ಟು ಡೆಪ್ತಲ್ಲಿದ್ದೀವಿ, ಯಾವ ವೈನ್ ಎಲ್ಲಿದೆ, ಅದಕ್ಕೆ ಯಾವ ರೀತಿ ಆ್ಯಂಗಲಲ್ಲಿ ಹೋದರೆ ಅದು ಸಿಗುತ್ತೆ ಅನ್ನೋದು ನಮಗೆ ಇಲ್ಲಿ ಕಾಣಿಸ್ತಾ ಇರ್ತದೆ. ಸೊ ಈಗ ಇಷ್ಟೇ ಇದು ತುಂಬ ಸೊಟ್ಟ ಪುಟ್ಟ ಇತ್ತು, ಆದರೂ ನಾವು SF junction ಅಂದರೆ ಎಲ್ಲಿ ಪ್ರಾಬ್ಲಮ್ ಇತ್ತಲ್ಲ ಆ ಇದಕ್ಕೆ ರೀಚ್ ಆಗಿದ್ದೀವಿ ಈಗ. ಸೊ ಈ ನೋಡಿ, this is saphenofemoral junction ಅಂತ. ಅದು ನಾವು ಏನು ಕಾಣ್ತಾ ಇದೆ ಅದು ಡೀಪ್ ವೈನು. ಹಿಂಗೆ ಮುಂದೆ ನೀಡ್ ಲೇಸಸ್ ಅಂತ. <laughs> ಲಾಸ್ಟ್ ಪೀಸ್ ಇದು ಬೇರ್ ಫೈಬರ್ ಅಂತ ಹೇಳ್ತೀವಿ. ಇದು ತುಂಬ ಸಣ್ಣಕ್ಕಿರುತ್ತೆ. ಸೊ ಈ ವೈನ್ ಇದ್ರೊಳಗೆ ಕಳಿಸ್ತೀವಿ. Last pieces more please.
ಈ ಮೆಟಾಲಿಕ್ ನೀಡ್ಲ್ ಅಂತ ಏನಿರುತ್ತೆ ದಪ್ಪದ್ದು, ಅದು ಹಿಂದೆ ತಗೊತೀವಿ. ಆಗ ಆ ವೇನ್ ಒಳಗೆ ಬರೀ ಬೇರ್ ಫೈಬರ್ ಅಂತ ಏನಿರುತ್ತೆ ಇದು ಮಾತ್ರ ಉಳ್ಕೊಳ್ಳುತ್ತೆ. ಸೊ ಇದನ್ನು ನಾವು ಈಗ ಅಗೇನ್ ಸೇಮ್ ಮೆಥಡು ಟುಮೆಸೆನ್ಸ್ ಅಂತ ಕೊಡ್ತೀವಿ. ಕೊಟ್ಟಾದ ನಂತರ ಲೇಸರ್ ಮಾಡೋಕ್ಕೆ ಶುರು ಮಾಡ್ತೀವಿ. ಸೊ ಈ ರೀತಿ ಮಾಡೋದ್ರಿಂದ ಅದು ಯಾವುದೇ ಕಾರಣಕ್ಕೂ ಮತ್ತೆ ಆ ವೇನ್ಸು ಹಿಂದಿರುಗಲ್ಲ. ಬೇಸಿಕಲಿ ಯಾವುದೇ ಥರ ವೇನ್ಸು ಓಪನ್ ಸರ್ಜರಿ ಮಾಡಿ ಅಥವಾ ಬೇರೆ ಟೆಕ್ನಿಕ್ಸಿಂದ ಏನೇ ಮಾಡಿದ್ರು ಅದನ್ನು ಅಡ್ವಾನ್ಸ್ ಮೆಥಡ್ ಆಫ್ ಟ್ರೀಟ್ಮೆಂಟ್ ಅಂದರೆ ಲೇಸರ್ ಮುಖಾಂತರ ಈ ಥರ ಮಾಡೋಂಥ ಟೆಕ್ನಾಲಜಿ ಹೀಗಿದೆ. ಮೊದಲೇನು ಮಾಡ್ತಾಯಿದ್ರು, ಮತ್ತೆ ಮತ್ತೆ ಬರಲ್ಲ, ಏನೇ ಮಾಡಿದ್ರು ಸ್ಟಾಕಿಂಗ್ಸ್ ಹಾಕ್ಕೊಳ್ಳಿ ಅಷ್ಟೇ ಮಾಡೋಕ್ಕಾಗೋದು ಅನ್ನೋ ಥರ ಇತ್ತು. ಮತ್ತು ಇನ್ನೊಂದು ಓಪನ್ ಪ್ರೊಸೀಜರಲ್ಲಿ ಮತ್ತೆ ಮತ್ತೆ ಮಾಡೋಕ್ಕೂ ಆಗಲ್ಲ, ಯಾಕಂದರೆ ಕಟ್ ಮಾಡಿ ದೊಡ್ಡ ಅನಸ್ಥೀಸಿಯಾ ಕೊಟ್ಟು ಆ ರೀತಿಯಾದ ಪ್ರಾಬ್ಲಮ್ಸ್ ಎಲ್ಲ ಇರ್ತವೆ. ಸೊ ಈ ಲೇಸರಲ್ಲಿ ಯಾವುದೇ ಥರ ಆ ಥರ ದೊಡ್ಡ ಪ್ರಾಬ್ಲಮ್ಸ್ ಇರಲ್ಲ, ಯಾಕಂದರೆ ಮತ್ತೆ ಮತ್ತೆ ಓಪನ್ ಮಾಡೋವಂಥ ಅವಶ್ಯಕತೆ ಇರಲ್ಲ. ಸೊ ಹಂಗಾಗಿ ಮತ್ತೆ ಅಕಸ್ಮಾತ್ ರೇರಾಗಿ ಮತ್ತೆ ಬಂದರೂ ಕೂಡ ಅದನ್ನು ನಾವು ಟ್ರೀಟ್ಮೆಂಟ್ ಮಾಡೋವಂಥ ಸಾಮರ್ಥ್ಯನ ಲೇಸರಲ್ಲಿ ಇರುತ್ತೆ. ಯಾಕಂದರೆ ಮೇಜರ್ ಅನಸ್ಥೀಸಿಯಾ ಇರಲ್ಲ ಅದ್ರದ್ದು. ಯಾಕಂದರೆ ಅನಸ್ಥೀಸಿಯಾ ಅಂದ್ರೇ ಒಂದು ಮೇಜರ್ ಅನಸ್ಥೀಸಿಯಾ ಅಂದ್ರೇ ದೊಡ್ಡ ಸೈಡ್ ಎಫೆಕ್ಟ್ಸ್ ಇರ್ತದೆ. ಯಾಕಂದರೆ ಬಾಡಿ ಎಲ್ಲನೂ ಅದರದ್ದೇ ಒಂದು ಸ್ಟ್ರೆಸ್ಗೆ ಹೋಗ್ತದೆ ಮೇಜರ್ ಅನಸ್ಥೀಸಿಯಾ ಅಂದರೆ. ಮೈನರ್ ಅನಸ್ಥೀಸಿಯಾ ಅಂದಾಗ ಯಾಕಂದರೆ ಇಲ್ಲಿ ಕಟ್ ಮಾಡೋದು ಇಲ್ಲದೆ ಇರೋದ್ರಿಂದ ಪೇಷಂಟ್ ನೋಡಿ ನೋವಿದೆಯಾ ಇಲ್ಲ, ಆ ಥರ ಅಷ್ಟು ಕಂಫರ್ಟಬಲ್ ಆಗಿ ಇಷ್ಟೇ ಪ್ರೊಸೀಜರ್ ಮಾಡ್ತಾಯಿದ್ರು. ಯಾಕೆಂದರೆ ಇದರಲ್ಲಿ ಎಲ್ಲೂ ಕಟ್ ಅಂತ ಇರಲ್ಲ, ನೀಡಲ್ ಪ್ರೊಸೀಜರ್ ಅಂದರೆ ನೀಡಲ್ ಅಷ್ಟೇ ಇನ್ಸರ್ಟ್ ಮಾಡಿ ಮಾಡೋ ಅಂಥ ಪ್ರೊಸೀಜರ್ ಇರೋದ್ರಿಂದ ಪೇಷಂಟ್ ಕಂಫರ್ಟಬಲ್ ಆಗಿರ್ತಾರೆ. ಸೊ ಹಂಗಾಗಿ ಅಕಸ್ಮಾತ್ ಬಂದ್ರೂ ರಿಪೀಟ್ ಮಾಡೋದ್ರಲ್ಲಿ ಈ ನಮ್ಮ ಲೇಸರಲ್ಲಿ ತೊಂದರೆ ಇರಲ್ಲ. ಫಸ್ಟ್ ಆಫ್ ಆಲ್ ರಿಪೀಟ್ ಆಗಲ್ಲ ಹೆಚ್ಚಿಗೆ. ಸೊ ಆದರೂ ರಿಪೀಟ್ ಇದು ಇರೋದನ್ನೇ ಟ್ರೀಟ್ ಮಾಡೋಕ್ಕೆ ಯೂಸ್ ಮಾಡ್ತೀವಿ. ಪ್ಲಸ್ ಅಕಸ್ಮಾತ್ ರಿಪೀಟ್ ಆದರೂ ರೀಟ್ರೀಟ್ಮೆಂಟ್ ಮಾಡೋಕ್ಕೆ ತೊಂದರೆ ಇಲ್ಲ ಅಂತಲೇ ಹೇಳ್ಬೋದು. ಈಗ ಲೇಸರ್ ಶುರು ಮಾಡ್ತಾ ಇದ್ದೀನಿ. ನೋವಿದ್ರೆ ಹೇಳಿ. ಗ್ಲಾಸ್ ಪೀಸ್ ಅಲ್ಲಿ ನೋಡಿ, ಅದು ಎಷ್ಟೇ ಸೊಟ್ಟ ಪುಟ್ಟ ಇತ್ತು ವೆಯ್ನ್ಸು ಎಲ್ಲನೂ ಕ್ಲಿಯರ್ ಆಗಿ ಹೋಗ್ತಾ ಇದ್ದಾವೆ. ಅಂದರೆ ಟಾರ್ಚಿಯಸ್ ವೆಯಿನ್ ಸೆಫನಾ ವ್ಯಾರಿಕ್ಸ್ ಅಂತ ಏನಿರುತ್ತೆ ಅದನ್ನು ನಾವು ಟ್ರೀಟ್ ಮಾಡ್ಬೋದು.
ಇದೇ ರೀತಿ ಈ ಕಾಲಲ್ಲಿ ಸಣ್ಣ ಇಂಜೆಕ್ಷನ್ ಆಯಿತು. ಈ ಕಾಲಲ್ಲಿ ಲೋಕಲ್ ಅನೆಸ್ಥೀಸಿಯಾ ಅಂದರೆ ಫಿಮೊರಲ್ ಬ್ಲಾಕ್ ಕೊಡ್ತಾ ಇದ್ದೀವಿ. ಆಯ್ತು ಆಯ್ತು. ಸೊ ನಂತರ ಏನು ಬೇಕಾಗಲ್ಲ. ಈ ಅನಸ್ಥೀಸಿಯಾ ಕೊಟ್ಟರೆ ಕಾಲೆಲ್ಲ ಅದು ಎಲ್ಲೆಲ್ಲಿ ಇದಿರುತ್ತೆ ವೆಯ್ನ್ಸು ಅದೆಲ್ಲ ಮರಗಟ್ಟುತ್ತೆ. ನಂತರ ನಾವು ಪೇಷಂಟ್ಗೆ ನೋವಿಲ್ದಂಗೆ ಟ್ರೀಟ್ಮೆಂಟ್ ಮಾಡ್ಕೋಬೋದು. ತುಂಬ ಸಣ್ಣ ನೀಡ್ಲಿರುತ್ತೆ, ಏನು ಆ ಥರ ನೋವೇನು ಜಾಸ್ತಿ ಹೆಚ್ಚಿಗೆ ಕಾಣಿಸ್ಕೊಡಲ್ಲ. ಸೊ ಆ ರೀತಿ ಮಾಡಿ. ಜಸ್ಟ್ ಒಂದು ಸೆಫೆನಾ ವ್ಯಾರಿಕ್ಸ್ ಅಂತ ಇದೆ. ಇದರಲ್ಲಿ ನಾನು ನೋಡಿ ಸ್ಕ್ಯಾನ್ ಅಷ್ಟೇ ನೋಡ್ತಾ ಇರ್ತೀನಿ. ಸ್ಕ್ಯಾನ್ ನೋಡಿಕೊಂಡೇ ಎಷ್ಟೊಂದು ಸತಿ ನಮ್ಗೆ ಇಲ್ಲೇ ಇದೇ ಕಣ್ಣು, ಸ್ಕ್ಯಾನಲ್ಲೇ ಕಣ್ಣಿರೋದು. ಸೊ ಬೇಸಿಕಲಿ ಕಟ್ ಮಾಡಿ ನೋಡೋ ಅಂಥ ಅವಶ್ಯಕತೆ ಇಲ್ಲ, ಸ್ಕ್ಯಾನಲ್ಲೇ ಗೊತ್ತಾಗ್ಬಿಡುತ್ತೆ. ಇಲ್ಲಿ ನೋಡ್ಬೋದು ಆ ಜಂಕ್ಷನ್ ಹತ್ರ. ಸೊ ಈ ನೀಡ್ಲು ಕಳಿಸಿದ್ದೀವಿ, ಆ ನೀಡ್ಲೊಳಗೆ ಫೈಬರ್ ಹೋಗುತ್ತೆ. ಆಯ್ತು, ಸ್ವಲ್ಪ ನೋಡಿ.
ಒನ್ಸ್ ನೀಡ್ಲ್ ಆ ಜಾಗದಲ್ಲಿ ಇದ್ದಿದ ತಕ್ಷಣ ಅದನ್ನು ನಾವು ತಗೊಂಡ್ರೆ ಬರೀ ಫೈಬರ್ ಕೂರುತ್ತೆ. ನಂತರ ಟುಮೆಸೆನ್ಸ್ ಅನಸ್ತೀಸಿಯಾ ಅಂತ ಕೊಡ್ತೀವಿ. ಇದ್ರದ್ದು ಅಡ್ವಾಂಟೇಜು ಸ್ಕಿನ್ನು ಯಾವುದು ಟಿಶ್ಯೂಸ್ಗೆಲ್ಲನೂ ತೊಂದರೆ ಆಗ್ದಂಗೆ ಸರೌಂಡಿಂಗ್ the ವೈನು ಇಂಜೆಕ್ಟ್ ಮಾಡ್ತೀವಿ ಫ್ಲೂಯಿಡು. ಒಂದು ಇಂಜೆಕ್ಷನ್. ಆಯ್ತು, ಚೂರು ನೋಡಿ. ಲೇಸರ್ ಶುರು ಮಾಡ್ತೀವಿ. ಅದೇ ಬಬಲ್ಸ್ ಏನು ಬರ್ತಾ ಇದೆ, ಆ ಲೇಸರ್ ಟಿಪ್ಪಿಂದ ಎನರ್ಜಿ ಹೊರಗೆ ಬರುತ್ತೆ. ಆ ಟಿಪ್ಪು ವೇನ್ ಒಳಗೆ ಇರೋದ್ರಿಂದ ವೇನ್ ಅಷ್ಟೇ, ವೇನ್ ಒಳಗಡೆ ಪದರಗಳಷ್ಟೇ ಟ್ರೀಟ್ಮೆಂಟ್ ಆಗುತ್ತೆ. ಬೇರೆ ಟಿಶ್ಯೂಸ್ ಎಲ್ಲನೂ ಏನು ಟ್ರೀಟ್ಮೆಂಟ್ ತೊಂದರೆ ಆಗ್ದಂಗೆ ಕ್ಲಿಯರ್ ಆಗುತ್ತೆ.
ಈ ರೀತಿ ಲೇಸರ್ ಮಾಡೋದ್ರಿಂದ ಮತ್ತೆ ಮತ್ತೆ ರಿಪೀಟ್ ಆಗೋದಿಲ್ಲ. ಯಾಕಂದರೆ ವೆಯ್ನ್ ಒಳಗಡೆನೇ ಹೋಗ್ತೀವಿ, ಕ್ಲೀನಾಗಿ ವೆಯ್ನ್ ಒಳಗೆಲ್ಲನೂ ಟ್ರೀಟ್ಮೆಂಟು ಕರೆಕ್ಟಾಗಿ ಆಗುತ್ತೆ. ಪ್ರತಿಯೊಂದು ವೆಯ್ನ್ ಇಂಚಿಂಚು ಭಾಗನೂ ಕ್ಲಿಯರಾಗಿ ಟ್ರೀಟ್ಮೆಂಟ್ ಆಗುತ್ತೆ, ಯಾವುದೋ ಉಳ್ಕೊಳ್ಳೋ ಅಂಥ ಚಾನ್ಸು ಇರೋದಿಲ್ಲ. ಹಾಗಾಗಿ ರಿಸಲ್ಟ್ಸು ಅತ್ಯದ್ಭುತವಾಗಿರುತ್ತೆ. ಆಲ್ಮೋಸ್ಟ್ ಟ್ರೀಟ್ಮೆಂಟ್ ಆಯಿತು. ಎಲ್ಲೇ ಆಗಲಿ ಯಾವುದೇ ಥರ ನಿಮಗೆ ಬ್ಲಡ್ ಲಾಸ್ ಆಗಲಿ, ಯಾವುದೇ ಥರ ಗಾಯ ಆಗಲಿ, ಎಲ್ಲೇನೂ ಏನೂ ಇಲ್ಲ. So this is the magic of laser. Clean ಆಗುತ್ತೆ, ಯಾವುದೇ ಥರ ತೊಂದರೆ ಇರಲ್ಲ, ಆರಾಮಾಗ್ತಾರೆ, ರಿಕರೆನ್ಸ್ ಆಗಲ್ಲ. ರಿಕರೆನ್ಸ್ ಆಗಿರೋದು ಬೇರೆ ಮೆಥಡ್ಸಲ್ಲೂ ಸರ್ಜರಿ ಎಷ್ಟೊಂದು ಸತಿ, 4 ಸತಿ 5 ಸತಿ ಆಗಿರ್ಬೋದು, ನಾವು ಒಂದೇ ಟೈಮಲ್ಲಿ ಲೇಸರಿಂದ ಗುಣಮುಖ ಆಗುತ್ತೆ. ರಿಕರೆನ್ಸ್ ಮತ್ತೆ ಮತ್ತೆ ಬರುತ್ತೆ ಅನ್ನೋದು ಲೇಸರಿಂದಲ್ಲ, ಓಪನ್ ಸರ್ಜರಿಯಿಂದ ಆಗುತ್ತೆ. ಈ ಥರದ್ದು ಎಷ್ಟೊಂದು ಟ್ರೀಟ್ ಮಾಡಿದ್ದೀವಿ, ಟ್ರೀಟ್ ಮಾಡ್ತಾನೆ ಇರ್ತೀವಿ. ಕೆಲವೊಬ್ರು ಬೇರೆ ಕಡೆ ಲೇಸರ್ ಮಾಡಿ ಫೇಲ್ಯೂರ್ ಆಗಿ ಬಂದಿರೋಂಥವು ಇರ್ತವೆ. ನಮ್ಮ ಸೆಂಟ್ರಲ್ಲಿ ರಿಕರೆಂಟ್ ವೆರಿಕೋಸ್ ವೇನ್ ಟ್ರೀಟ್ಮೆಂಟೇ ಒಂದು ಎಕ್ಸ್ಪರ್ಟ್ ಇದ್ದೀವಿ. ನಾವು ಆಲ್ರೆಡಿ ಪಬ್ಲಿಷು ಮಾಡಿದ್ದೀವಿ ಪೇಪರು. ಸೊ ವಂಡರ್ಫುಲ್ ರಿಸಲ್ಟ್ಸ್ ಇರ್ತದೆ. ಅದಕ್ಕೆ ಬೇರೆ ಬೇರೆ ಟೆಕ್ನಿಕ್ಸು ನಾವು ಎಕ್ಸ್ಪರ್ಟ್ ಆಗಿರೋದ್ರಿಂದ ಈ ರೀತಿ ಎಲ್ಲೇ ಒಂದು ಫೇಲ್ಯೂರ್ ಆಗಿರುವಂಥ ವೆರಿಕೋಸ್ ವೈನು, ರಿಕರೆನ್ಸ್ ಆಗಿ ಮತ್ತೆ ಮತ್ತೆ ತೊಂದರೆ ಆಗ್ತಾ ಇರೋಂಥ ವೆರಿಕೋಸ್ ವೈನ್ನ ಟ್ರೀಟ್ಮೆಂಟ್ ಮಾಡೋದ್ರಲ್ಲಿ ನಾವು ಎಕ್ಸ್ಪರ್ಟ್ ಇದ್ದೀವಿ. ಬಂದು ನಮ್ಮ ಅಧ್ವೆಂತ ಆಸ್ಪತ್ರೆಯಲ್ಲಿ ಖಂಡಿತ ಟ್ರೀಟ್ಮೆಂಟ್ ತೊಗೊಂಡು ನಿಮ್ಗೆ ಒಳ್ಳೇದಾಗಲಿ ಅಂತೇಳಿ ಬಯಸ್ತೀವಿ.